Biryani ಮಾತ್ರ ಕ್ವಾಂಟಿಟಿ ಜಾಸ್ತಿ ಇದೆ ಗುರು, ಒಬ್ಬರು ತಿನ್ನೋಷ್ಟೊತ್ತಿಗೆ ಸುಸ್ತಾಗೋಯ್ತದೆ, ಜಾಸ್ತಿ ತಟ್ಟೆ ತುಂಬ ಆಗೋಯ್ತು.
ಇಡೀ ನಮ್ಮ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಗೆ ಹಳೆಯ ಹೋಟ್ಲು. ಹಾಂ, ಅವ್ರ ಮೈಕ್ ಇಲ್ಲೇ ಇದೆ.
ಗುರು, ಚನ್ನಪಟ್ಟಣ ಸಂತೆ ಬೀದಿಲಿ ರೋಡಲ್ಲಿ ಎಲ್ಲರ ಹತ್ರನೂ ಮಧ್ಯಾಹ್ನ ಒಳ್ಳೆ ಊಟ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ಕೆ ಜನ ಎಲ್ಲ ಹೇಳಿದ್ದು ಮಿಸ್ಟರ್ ಅಶೋಕ ಮಿಲ್ಟ್ರಿ ಹೋಟ್ಲ್ ಅಂದ್ಬಿಟ್ಟು. ಸೊ ಇಲ್ಲಿ ಒಳ್ಳೆ ಮಟನ್ ಪಲಾವ್ ಸಿಗುತ್ತೆ, ಮಿಲ್ಟ್ರಿ ಹೋಟ್ಲ್ ಸ್ಟೈಲಲ್ಲಿ ನಾನ್ ವೆಜ್ ಊಟ ಸಿಗುತ್ತಂತೆ. JC ರೋಡಲ್ಲಿ ಈ ಒಂದು ಸೆಂಟ್ರು, ಚನ್ನಪಟ್ಟಣ ಸೆಂಟ್ರಲ್ ಇರುವಂಥದ್ದು, ಸಿಟಿ ಒಳಗಡೆ ಇರುವಂಥದ್ದು ಅಶೋಕ ಮಿಲ್ಟ್ರಿ ಹೋಟ್ಲು. 40 ಅಲ್ಲ 50-55 ವರ್ಷ ಹಳೆ ಹೋಟ್ಲು, ಅವಾಗಿಂದ ಇದೇ ಜಾಗದಲ್ಲಿ ಇರೋದಂತೆ. ಅಥೆಂಟಿಕ್ ಆಗಿರೋ ಒಂದು ನಾನ್ ವೆಜ್ ಊಟ ಸಿಗುತ್ತೆ.
ಆಯಿತು
ಅಶೋಕ ಮಿಲ್ಟ್ರಿ ಹೋಟ್ಲು ಒಳಗಡೆ ಬಂದಿದ್ದೀವಿ. ಮಿಲ್ಟ್ರಿ ಹೋಟ್ಲು ಚನ್ನಪಟ್ಟಣದಲ್ಲಿ ಒಂಥರ ಫೇಮಸ್ ಹೋಟ್ಲು. ಸರ್, ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಆಗಿ ಸರ್ ಇದು?
ಸರ್, ಇದು ಅಲ್ಲೇ ಈಗ 55 ವರ್ಷ. 55 ವರ್ಷ.
55 ವರ್ಷ. 55 ವರ್ಷ ಆಗಿದೆಯಾ?
ಹೌದು ಸರ್.
ಅಂದರೆ ಹಳೆ ಹೋಟೆಲ್ಲೇ ಸಿಕ್ಕಾಪಟ್ಟೆ.
ತುಂಬ ಇಡೀ ನಮ್ಮ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಗೆ ಹಳೆಯ ಹೋಟ್ಲು.
ರಾಮನಗರ ಜಿಲ್ಲೆಗೆ ಹಳೆ ಹೋಟ್ಲು.
ಮತ್ತು ವಿಶೇಷ ಏನಂದರೆ ಸೌದೆ ಒಲೆ.
ಸೌದೆ ಒಲೆ.
ಆಗಿಂದನು ಗ್ಯಾಸ್ ಅಂತೂ ಯೂಸ್ ಮಾಡ್ತಾಯಿಲ್ಲ.
ಅವಾಗಿಂದನೂ. ಜಾಗ ಇದೇನಾ ಬೇರೆ ಜಾಗನಾ?
ಇದೇ ಜಾಗ ಫಸ್ಟ್ ಕೆಳಗಡೆ ಇತ್ತು, ಈಗ ಇದು ಬಂದು ಮೇಲ್ಗಡೆ ಬಂದು ಒಂದು 30 ವರ್ಷ ಆಯಿತು.
ಹಾಂ, ಅಶೋಕ ಮಿಲ್ಟ್ರಿ ಹೋಟ್ಲು ಏನೇನು ಸಿಗುತ್ತೆ ಇಲ್ಲಿ?
ಹೌದು ಸರ್, ನಮ್ಮಲ್ಲಿ ವಿಶೇಷವಾಗಿ ಮಟನ್ ಬಿರಿಯಾನಿ ಅದಂತೂ ಮಸ್ತಾಗಿ ಸಿಗುತ್ತೆ.
ಹ್ಞೂ, ಮಟನ್ ಬಿರಿಯಾನಿ ಜೊತೆ
ಮಟನ್ ಬಿರಿಯಾನಿ, ಅದು ಬಿಟ್ಟರೆ ಮೇಲೆ ಸೈಡ್ಸು ಕಾಲು soup, mutton fry, chicken fry, ತಲೆ ಮಾಂಸ, egg body fry,
okay, ಹಾಂ ಹಾಂ, okay okay. So main ಬಂದು ಮಟನ್ biryani, ಹ್ಞೂ, ಪರೋಟ, Okay, mutton biryani.
keema mutton biryani. ನಮ್ಮ ಮಾಮೂಲಿ ಮುದ್ದೆ, ರೈಸು, ಪರೋಟ ಅದೆಲ್ಲ ರೆಗ್ಯುಲರ್ ಇರ್ತದೆ. Main mutton biryani.
So ಇದು ಪಲಾವ್ ಸ್ಟೈಲಾ ಅಥವಾ ಬಿರಿಯಾನಿನಾ?
ಸರ್, ಎಲ್ಲ ನಾಟಿ ಸ್ಟೈಲು, ಎಲ್ಲ ನಮ್ಮದೇ ಮಸಾಲೆ, ನಾಟಿ ಸ್ಟೈಲು.
ಓಕೆ, ಡಿಶ್ ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
ಸರ್, ಬೆಳಗ್ಗೆ ಸರ್ 8:45, 8:30.
ಓಕೆ, ರೆಡಿ ಇರುತ್ತೆ ಎಲ್ಲ ಅಥವಾ ಓಪನ್ ಮಾಡೋದಾ?
ಎಕ್ಸಾಕ್ಟ್ಲಿ 8:30. ಹಾಂ, 8:30 ಕೊಡ್ತೇವೆ, ಓಪನ್ ರೆಡಿ ಇರ್ತದೆ.
ತಿನ್ನೋದಕ್ಕೆ ರೆಡಿ ಇರುತ್ತೆಲ್ಲ ಊಟ?
ಹೌದು, 8:30ಗೆ ಸರ್ ಸ್ಟಾರ್ಟಿಂಗ್ ಆಗುತ್ತೆ.
ಸೊ ರಾತ್ರಿವರೆಗೂ ಇರುತ್ತಾ?
ಇಲ್ಲ ಸರ್, ನೈಟು 7:30 ಇಲ್ಲ 8 ಗಂಟೆ.
7:30 8 ಗಂಟೆ ಕ್ಲೋಸ್ ಆಗೋಗುತ್ತೆ. ರೇಟೆಲ್ಲ ಹೆಂಗೆ ಸರ್ ಕೊಡ್ತಿದ್ದೀರಾ?
ಸರ್, ಮಟನ್ ಬಿರಿಯಾನಿ 230.
ಓಕೆ,
ಆಮೇಲೆ ಮತ್ತು ಚಿಕನ್ ಬಿರಿಯಾನಿ ಇರುತ್ತೆ, ಅದು 10 ಗಂಟೆ ಮೇಲೆ, ಅದು 130.
ಹಾಂ, 130. ಬೇರೆ?
ಸರ್, ಬೇರೆ ಇನ್ನು sides mutton fry, mutton dry, mutton pepper dry.
ಹಾಂ, Okay. So ಇದು ಮೇಕೆ ಮಟನ ಕುರಿ ಮಟನ ಯಾವ ಥರ ಇದು?
ಸರ್, ಇದು ಅಲ್ಲಿ ಜಾಸ್ತಿ ಕುರಿನೇ, ಮೇಕೆ ಸ್ವಲ್ಪ ಕಮ್ಮಿನೇ, ಜಾಸ್ತಿ ಕುರಿನೇ.
ಕುರಿನೇ ಮಟನ್ ಬಿರಿಯಾನಿ ಪಲಾವ್ಗೆಲ್ಲ ನಿಮಗೆ ಮಟನ್ ಕುರಿನೇ ಚೆನ್ನಾಗಿರುತ್ತೆ.
ಹೌದು, ಹೌದು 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 ಹೌದು
ಇದು ಅಡ್ರೆಸ್ ಏನು ಸರ್ ಇದು ಎಕ್ಸಾಕ್ಟಾಗಿ?
ಸರ್, ಇದು ಚನ್ನಪಟ್ಟಣ, ಇದು JC road.
ಹ್ಞೂ, JC road Channapatna ಸಿಟಿನೇ ಅಲ್ಲ ಇದು?
ಹಾಂ, ಸಿಟಿನೇ, ನಿಯರ್ ಇದು railway station, railway station road cross ಅಷ್ಟೇ ಇದು.
ಸಿಟಿನೇ ಒಳಗಡೆ railway station ಹತ್ರ ಸಿಗುತ್ತೆ. ಓಕೆ, ಅಂದರೆ ಸ್ಟಾರ್ಟ್ ಮಾಡಿದ್ದು ನೀವೇನಾ ಹೆಂಗೆ ಸರ್ ಇದು?
ಇವರ ತಂದೆಯವರು ಸರ್,
ತಂದೆಯವ್ರು, ನೀವು ಸೆಕೆಂಡ್ ಜನ್ರೇಷನು.
ಇವರು.
ಹಾಂ, ಇವರೇನೇ. ಓಕೆ,
ಹಾಂ, ನಾಟಿ.
ಸೊ ಎಲ್ಲ ಐಟಮ್ ರೆಡಿ ಇದೆಯಾ?
ಹಾಂ, ರೆಡಿ ಇದೆ ಸರ್.
ತೋರಿಸ್ಬೋದಾ?
ಹಾಂ, ಬನ್ನಿ, ಖಂಡಿತ ಬನ್ನಿ ಸರ್.
ಬನ್ನಿ ಸರ್. ಒಲೆ ಗುರು, ಸೌದೆ ಒಲೆನ ನೋಡಿ ಎಲ್ಲರೂ ಕೆಳಗಡೆ ಇಟ್ಟಿರ್ತಾರೆ, ಇವ್ರು ಮೇಲ್ಗಡೆ ಸೌದೆ ಒಲೆ ಇಟ್ಟಿದ್ದಾರೆ.
ಅಲ್ಲ, ಹಾಂ, ನೀವು ಬೇರೆ ನೋಡೋದೆಲ್ಲ ಬೇರೆ ಹೌದು ಸರ್. ನೋಡಿ, ಎಲ್ಲ ಆಗ ನೀವು ಅದೇ ಹೀಗೆ ಇದು.
ಆಹಾ, ಇದು ಮಟನ್ ಪಲಾವಾ?
ಹಾಂ, ಮಟನ್ ಪಲಾವ್ ಇದು. Mutton fry, chicken fry.
Mutton ಫ್ರೈಯಾ?
ಹೌದು ಸರ್.
ಲಿವರ್ ಎಲ್ಲ ಮಿಕ್ಸ್ ಇದೆ.
ಹಾಂ, ಲಿವರ್ ಮಿಕ್ಸ್ ಇದೆ. Fry, Chicken fry.
Mutton fry, chicken fry. ಇದು
ಅದು ಬೋಟಿ, ಸಾರು ಬೋಟಿ.
ಓಕೆ, ತೆಗ್ದು ತೋರಿಸಿ ಸರ್ ಒಂದ್ಸರಿ.
ಹೌದು, ಖಂಡಿತ.
ಮಾಡಕ್ಕೆ ಹೋಗ್ಬೇಡ.
ಹಾಂ, ನೋಡಿ.
ಮಟನ್ ಬೋಟಿ, ಓಕೆ. ಅದೇ ಲಿಮಿಟೆಡಾಗಿ ಮಾಡ್ಕೊತೀರಾ ಸರ್? ಏನು ಸರ್ ಇದೇನಿದು ತವಾ ಮೇಲಿರೋದು?
ಹೌದು ಹೌದು ಸರ್. ಅದು ಇದು ಚಿಕನ್ ಚಾಪ್ಸ್ ಅದು.
ಚಾಪ್ಸು?
ಹಾಂ, ಚಿಕನ್ ಚಾಪ್ಸು. ಚಿಕನ್ ಈಗ ಖಾಲಿ ಆಯಿತು.
ಓಕೆ, ಅದು ಸೇರ್ವಾ ಮಾತ್ರನಾ?
ಹೌದು ಸರ್. ಅದು ಚಾಪ್ಸ್ ಟೈಪ್ ತವ ತವ.
ತವಾದಲ್ಲಿ ಮಾಡ್ತೀರಾ? ಇದು ಸರ್, ಇದು ತಲೆ ಮಾಂಸನಾ?
ಹಾಂ ಹಾಂ, ಕಣ್ಣಿಗೂ ಕಣ್ಣು ಬಿಟ್ರಲ್ಲ ಎಲ್ಲ ನಾಟಿ ಸ್ಟೈಲು ಎಲ್ಲ ಸೌದೆ ಎಲ್ಲ ಮಾಡೋದು.
ತಲೆ ಮಾಂಸ ಒಳ್ಳೆ ಚೆನ್ನಾಗಿ ಬೆಂದಿರೋಂಗಿದೆ.
ಹಾಂ, ಹೌದು ಸರ್.
ಘಮ ಘಮ ಅಂತಿದೆ, ಪರವಾಗಿಲ್ಲ.
ಹ್ಞೂ,
ಓಹೋ, ಸೂಪರ್.
Mutton fry.
ಒಂಥರ ಪೆಪ್ಪರ್ ಎಲ್ಲ ಜಾಸ್ತಿ ಹಾಕಿರೋ ಥರ ಇದ್ದೀರಾ ಸರ್.
ಹೌದು ಸರ್,
ಇಲ್ಲಿರೋದು ಸೇರ್ವನಾ?
ತೋರಿಸ್ತೀನಿ. ಫ್ರೈ ಕೈಮಾ, ಕೈಮಾ ಸರ್.
ಕೈಮಾ? ಕೈಮಾ, ಓಕೆ. ಓ, ಬೇಜಾನ್ ಐಟಮ್ಸ್ ಇದೆ. ಓ, ಇಲ್ಲೂ ಏನೋ ಇದೆ ಸರ್.
ಹ್ಞೂ, ಹಾಂ, ಅದೇ ಅದು ಮಾಮೂಲಿ ಇದು ಶೇರ್ವಾನೆ.
ಸೇರ್ವನೇನಾ?
ಹ್ಞೂ,
ಓಕೆ, ಮಟನ್ ಸೇರ್ವಾ. ಸೊ ಮೇನಾಗಿ ಮಟನ್ ಪಲಾವು. ಇದು ಮುದ್ದೆ.
ಹೌದು ಸರ್.
ವಾವ್, ಕೆಂಪರಾಗಿ ಮುದ್ದೆ,
ಹ್ಞೂ, <laughs>
ಬೊಂಬಾಟ್, ಸೂಪರ್. ಇದು ರೈಸು.
ಮಾಮೂಲಿ ವೈಟ್ ರೈಸು.
ನೋಡಿ, ನಮಗೆ ಗೊತ್ತಾಗುತ್ತೆ ಏನೇನಾದ್ಮೇಲೆ ಏನೇನಿರುತ್ತೆ ಅಂತ.
ನೀರಾ? ಹ್ಞೂ, ಬರೋಟ ಪಾರ್ಸಲ, ಪಾರ್ಸಲ್ ಬರೋಟ
ಇದು ಆಫ ಬಂದ
ಬೆಲ್ಲ. ಆ ಪ್ರೈಸ್ ಕೊಡುವ.
ತಗೋ, ಮಡಿಕೊಳ್ಳಿದ್ದೀನಿ ಮಡಿಕೊ, ಸುಮ್ಮನೆ ಕೈ ಹಾಕಿ ಇಟ್ಕೊಳ್ಳೋದು ಬೇಡ.
ಒಂದು ಪ್ಲೇಟ್ಗೆ 4 ಪೀಸಾ?
ಹಾಂ,
ಯಾವುದೊಂದು.
ಹ್ಞೂ.
ಅಶೋಕ್ ಅಣ್ಣನ ಮಿಲ್ಟ್ರಿ ಹೋಟ್ಲು 50-55 ವರ್ಷ ಹಳೆ ಹೋಟ್ಲು. ಸೊ ಇಲ್ಲಿ ಬಂದು famous pulao, mutton pulao, chicken pulao ಅವಾಗವಾಗ ಸಿಗುತ್ತೆ, ಯಾವಾಗೂ ಸಿಗಲ್ಲ, ಯಾವಾಗವಾಗ ಸಿಗುತ್ತಂತೆ. ಸೊ ಮಟನ್ ಪಲಾವ್ ಯಾವಾಗೂ ಇರುತ್ತೆ. ಇಲ್ಲಿ ಫೇಮಸ್ಸು ಮಟನ್ ಪಲಾವ್ ಏನೇನೆ ಸೌದೆ ಒಲೆಯಲ್ಲಿ ಮಾಡುವಂಥದ್ದು. ಅದ್ರ ಜೊತೆಗೆ ಒಂದಷ್ಟು ಐಟಮ್ ಸಿಗುತ್ತೆ. ಬೋಟಿ, ತಲೆ ಮಾಂಸ, mutton fry, chicken fry, keema, ಈ ಥರ ಎಲ್ಲ ಸಿಗುತ್ತೆ. ನಾವು main main item chicken fry, mutton fry ಕಣ್ಣು ಕುಕ್ತಿತ್ತು, ಎರಡು ತೊಗೊಂಡಿದ್ದೀನಿ. ಆಮೇಲೆ ಕೈಮಾ ಉಂಡೆನೂ ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಮಟನ್ ಬಿರಿಯಾನಿ, ಅಂದರೆ ಬಿರಿಯಾನಿ ಅಲ್ಲ, ಮಟನ್ ಪಲಾವ್. ಅದಕ್ಕೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಮಾಡಿ ಮೊಸರು ಬಜ್ಜಿ ಕೊಡ್ತಾರೆ, ಸೇರುವ ಕೊಡ್ತಾರೆ, ಒಂದು ಮೊಟ್ಟೆ ಕೊಡ್ತಾರೆ. 230 ರುಪೀಸ್ ಈ ಬಿರಿಯಾನಿ. ಮಟನ್ನು 210, 130 ಚಿಕನು, 100 ರೂಪಾಯಿ. ಕೈಮಾ 4 ಉಂಡೆ ಕೊಡ್ತಾರೆ. ಸೊ ಕೈಮಾ ಉಂಡೆ ಸಣ್ಣ ಸಣ್ಣ ಕೈಮಾ ಉಂಡೆ, ದಪ್ಪ ಕೈಮಾ ಉಂಡೆ ಅಲ್ಲ. ನೋಡಿ ಇಷ್ಟೇ, ಇಷ್ಟು ಸಣ್ಣ ಇರುತ್ತೆ, ಅಂದರೆ ತುಂಬ ಸಣ್ಣ ಅಲ್ಲ, ಮೀಡಿಯಮ್ ಆಗಿರ್ತದೆ. 100 ರೂಪಾಯಿ ಓಕೆ. ತಿಂದಮೇಲೆ ಹೇಳ್ತೀನಿ ಹೆಂಗೆ ಅಂತ. ಫಸ್ಟು ಬಿರಿಯಾನಿ ಕಡೆ ಹೋಗ್ಬಿಡ್ತೀನಿ ನಾನಂತ ಗುರು. ಎಲ್ಲವಾಗ್ಲೂ ಫಸ್ಟು ಸ್ಟಾರ್ಟರ್ಸ್ ಟ್ರೈ ಮಾಡಿ ಆಮೇಲೆ ನಾವು ಬಿರಿಯಾನಿ ತಿಂತಿದ್ವಲ್ಲ, ಇಲ್ಲಿ ಫಸ್ಟು ಬಿರಿಯಾನಿ ಕಡೆನೇ ಹೋಗ್ಬಿಡೋಣ. ಆಹಾ, ಕ್ವಾಂಟಿಟಿ ಮಾತ್ರ ಸಿಕ್ಕಾಪಟ್ಟೆ ಇದೆ ಗುರು. ನೋಡಿ, ಸೀರಿಯಸ್ ಆಗಿ ಒಂದು ತಟ್ಟೆ ತುಂಬ ಕ್ವಾಂಟಿಟಿ ಆಗುತ್ತೆ. ಒಬ್ಬರು ತಿಂದು ಹಬ್ಬ ಅನಿಸ್ಬೇಕು, ಅಷ್ಟೊಂದಿದೆ. ಮಟನ್ 1 2 3 4 4 4 4 ನಾಲ್ಕೇ ಹುಡ್ಕೋರಿ, ಇನ್ನೊಂದು ಪೀಸ್ ಸಿಗಲ್ಲ, 4 ಪೀಸು. ಆಮೇಲೆ ಇದು ಕುರಿ ಮಟನು, ಚರ್ಬಿ ಎಲ್ಲ ಇರುತ್ತೆ. ಇದೆಲ್ಲ ಚರ್ಬಿ ಮಟನು ನೋಡಿ. ಹಾಂ, ಚರ್ಬಿ ಮಟನ್ ಸಖತ್ತಾಗಿರುತ್ತಲ್ಲ. ಮಟನ್ ಬಿರಿಯಾನಿನಲ್ಲಿರೋ ಪೀಸ್ ತಿನ್ನೋಕ್ಕೂ ಮಟನ್ ಪಲಾವ್ನಲ್ಲಿರೋ ಪೀಸ್ ತಿನ್ನೋಕ್ಕೂ ವೆರಿ ಮಚ್ ಡಿಫ್ರೆನ್ಸ್ ಇದೆ ಗುರು. ಚರ್ಬಿ ಮಟನ್ ಅಂದರೆ ಚರ್ಬಿ ಪ್ಲಸ್ ಮಟನ್ ತಿಂತಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸ್ಬೇಕು. ಮಟನ್ ಚೆನ್ನಾಗಿದೆ, ಬೆಂದಿದೆ ಒಟ್ಟಿನಲ್ಲಿ, not bad. ನಾರ್ ನಾರ್ ಅಂತ ಏನಿಲ್ಲ, ಮಟನು ಚೆನ್ನಾಗಿದೆ. ಕೈಯಲ್ಲೂ ಬಿಡಿಸ್ಬೋದು, ಪರವಾಗಿಲ್ಲ. ನಾನು ಬೆಂದಿರಲ್ಲ ಅನ್ಕೊಬಿಟ್ಟೆ, ಸೌದೆ ಒಲೆ ಅಲ್ವಾ, ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ರೈಸ್ ನೋಡಿ, ನೋಡ್ಗುರು, ರೈಸ್ನ ಹತ್ರದಿಂದ ನೋಡಿಬೇಕಾದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂಥರ ಈ ಪೆಪ್ಪರೆಲ್ಲ ಹಾಕಿ ಜಾಸ್ತಿ ಮಾಡಿರ್ತಾರಲ್ಲ ಆ ಥರ ಪಲಾವ್ ಥರನೇ ನಿಮಗೆ ನೋಡೋಕ್ಕೂ ಕಾಣಿಸುತ್ತೆ. ಫ್ಲೇವರ್ ಚೆನ್ನಾಗಿದೆ, ಖಾರ ಖಾರವಾಗಿ ಸಖತ್ತಾಗಿದೆ. ಮಟನ್ನು ಆ ಫ್ಲೇವರು ಜಾಸ್ತಿ ಸಿಗುತ್ತೆ ನಿಮಗೆ ಮಟನ್ ಪಲಾವಲ್ಲಿ. ಆಮೇಲೆ ಸ್ವಲ್ಪ ಅಕ್ಕಿ ದಪ್ಪ ಅನಿಸ್ತು, ನೋಡೋಕ್ಕೆ ನಿಮ್ಗೆ ಕಾಣಿಸ್ತಿದ್ದು ದಪ್ಪ ಅಕ್ಕಿ. ಒಂದೇ ಒಂದು ರೌಂಡ್ ಸಣ್ಣ ಅಕ್ಕಿ ಹಾಕ್ಬಿಟ್ಟಿದ್ದು ಮಾತ್ರ ಬಾಯಿಲಿ ಕರ್ಗೋಗೋದು ರೈಸ್ಗಳು, ಹಂಗೆ ಇಳುಗ್ಬಿಡುತ್ತೆ ಗಂಟ್ಲಿಂದ, ಅಷ್ಟು ಚೆನ್ನಾಗಿರೋದು. ಇವಾಗೂ ಚೆನ್ನಾಗಿದೆ, ಬಟ್ ಸ್ವಲ್ಪ ಅಕ್ಕಿ ದಪ್ಪ ಅನಿಸ್ತು ಅಷ್ಟೇನೆ.
ಫ್ಲೇವರ್ ಆಗಿದೆ, ಮಜವಾಗಿದೆ. ಡೈರೆಕ್ಟಾಗಿ ಮಟನ್ ಕಡೆ ಹೋಗ್ಬಿಡ್ತೀನಿ ನಾನು. ಮಟನ್ ಫ್ರೈ ಇದು ಬಂದು ಇಷ್ಟು ಚಿಕ್ಕ ಪ್ಲೇಟಲ್ಲಿ ಕೊಡ್ತಾರೆ, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಓಕೆ. ನೋಡಿ ಸೇಮು ಮಟನ್ ಮಾತ್ರ ಚೆನ್ನಾಗಿದೆ, ಟ್ರೈ ಮಾಡೋಣ. ಜಾಸ್ತಿ ಪೆಪ್ಪರ್ ಹೋಗಿದೆ, ಜಾಸ್ತಿ ಆನಿಯನ್ನು, ಪುದೀನ, ಕೊತ್ತಂಬರಿ ಎಲ್ಲ ಜಾಸ್ತಿ ಹೋಗಿದೆ. ಹೆವಿ ಮಸಾಲ ಅಂತ ಅನ್ಸಲ್ಲ ತಿನ್ಬೇಕಾದ್ರೆ, ಬಟ್ ಟೇಸ್ಟ್ ಮಾತ್ರ ಮಟನ್ ಜೊತೆ ಪೆಪ್ಪರು ಅಲ್ಟಿ ಗುರು, ಭರ್ಜರಿಯಾಗಿದೆ ಟೇಸ್ಟು. ಆಮೇಲೆ ಮಟನ್ ಕೂಡ ಚೆನ್ನಾಗಿ ಬೆಂದಿದೆ. Mutton quality super, first class ಆಗಿದೆ. ತಿಂತಿದ್ರೆ ಮಾತ್ರ ಆಹಾ ಸಖತ್ತಾಗಿದೆ,
ಟೇಸ್ಟ್ ಹೇಗಿದೆ ಬಿರಿಯಾನಿ?
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಅಕ್ಕಿ ಒಂದು ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ರೆ ಮಾತ್ರ.
ಅದು ಸಣ್ಣನೇ, ಅದು ರೈಸ್. ಅದೇನು ಗೊತ್ತಾ, ಆರಿಸಿ ಇದು ಮಾಡ್ತೀವಲ್ಲ, ಮಸಾಲೆ ಹೋಗು ಅದ್ರ ಮೇಲೆ ಕೂತ್ಕೊಳ್ಳುತ್ತೆ.
ನೋಡುಗರು, ಇದು ಚಿಕನು. ಅವಾಗ ನಾನು ತಿಂದಿದ್ದು ಮಟನ್ನು, ಚಿಕನ್ನು. ನೋಡ್ತಿದ್ರೇ ಆಸೆ ಆಗುತ್ತೆ. ಸಖತ್ತಾಗಿದೆ. ಪೆಪ್ಪರು ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಈ ಮಟನ್ ಫ್ರೈಯರು ತಿನ್ನಿ, ಚಿಕನ್ ಫ್ರೈಯರು ತಿನ್ನಿ, ಆ ಫ್ಲೇವರ್ ಮಾತ್ರ ಆ ಫ್ರೈ ಫ್ಲೇವರ್ ಏನಿಲ್ಲ ಸಿಮಿಲರ್ ಸಿಗುತ್ತೆ. ಬಟ್ ಇದು ಮಟನು ಒಂದು ಚಿಕನ್ ಅಷ್ಟೇನೆ ಮಜವಾಗಿದೆ. ತಿಂತಿದ್ರೆ ಮಾತ್ರ ಕಿಕೋ ಕಿಕೋ. ಕೈಮಾ ಕಡೆ ಹೋಗ್ಬಿಡೋಣ, ತಡ ಮಾಡೋದಿಲ್ಲ. ಕೈಮಾ ಸಾಂಬಾರು ಸ್ವಲ್ಪ ತೆಳ್ಳಗಿದೆ. ಕೈಮಾ ಫ್ಲೇವರು, ಮಟನ್ ಫ್ಲೇವರು ಚೆನ್ನಾಗಿದೆ. ಜಾಸ್ತಿ ಮಸಾಲ ಇಲ್ಲ. ಬಾಂಡಿಂಗ್ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಮಟನ್ ಸ್ವಲ್ಪ ಜಾಸ್ತಿ ಸ್ಮೂತ್ ಆಗೋಗಿದೆ. ಅಗಿಬೇಕಾದ್ರೆ ಲಾಸ್ಟಲ್ಲಿ ಸಿಗುತ್ತೆ ಮಟನು, ಸ್ಟಾರ್ಟಿಂಗಲ್ಲಿ ಸಿಗಲ್ಲ. ಕೈಮಾ ಸಾಂಬಾರು ರುಚಿ ರುಚಿಯಾಗಿದೆ, not bad. ತೆಳ್ಳಗಿದ್ರು ಟೇಸ್ಟಿಯಾಗಿದೆ. ಹಾಕಿರೋ ಒಂದು ಕನ್ಸಿಸ್ಟೆನ್ಸಿ ಏನಿದೆ ಬಾಂಡಿಂಗಿಗೆ ಮಜವಾಗಿದೆ, ಚೆನ್ನಾಗಿದೆ ಗುರು ಎಲ್ಲನೂ. ಆಮೇಲೆ ಇನ್ನೊಂದು, ಅಲ್ಲೂ ತವಾ ಮೇಲ್ಗಡೆ ಈ ಒಂದು ಸೇರುವ ಮಾಡಿಕ್ಕಿದ್ರು ಚಿಕನ್ದಂತೆ, ನೋಡೋಕೆ ಮಾತ್ರ ಸಖತ್ತಾಗಿತ್ತು. ನೀವು ಪಾರ್ಸಲ್ ತಗೊಂಡವ್ರೆ ಎಲ್ಲರಿಗೂ ಕೈಮಾ ತಗೊಂಡ್ರೆ ಅವ್ರಿಗೆ ಇದನ್ನು ಹಾಕಿ ಹಾಕಿ ಕೊಡ್ತಿದ್ರು ಕೈಮಾ ಸಾಂಬಾರು ಜೊತೆಗೆ. ನೋಡ್ಬಿಡೋಣ.
ಯಪ್ಪ, ಹೆವಿ ಫ್ಲೇವರ್ ಇದೆ ಗುರು. ಉಪ್ಪು ಖಾರ ಎಲ್ಲ ಜಾಸ್ತಿ ಇದೆ. Ashoka military hotel, JC road, Channapatna main ಸಿಟಿನಲ್ಲೇ ಇರುವಂಥದ್ದು. 50 ವರ್ಷ ಹಳೆ ಹೋಟ್ಲು. ತುಂಬ ಜನ ಗೊತ್ತಿಲ್ಲ ಆಲ್ಮೋಸ್ಟ್ ನನ್ನ ಪ್ರಕಾರ. ಸುತ್ತಮುತ್ತ ಬಂದರೆ ಚನ್ನಪಟ್ಟಣ ಕಡೆ ಒಳ್ಳೆ ಮಿಲ್ಟ್ರಿ ಹೋಟ್ಲು ಸ್ಟೈಲ್ ಊಟ ಮಾಡಬೇಕಂದ್ರೆ, ಪಲಾವ್ ತಿನ್ಬೇಕಂದ್ರೆ ಬನ್ನಿ. ಸೂಪರ್ ಆಗಿರೋ ಟೇಸ್ಟಿ ಆಗಿರೋ flavour full mutton pulao, mutton fry, chicken fry, keema ಉಂಡೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಬೇರೆನೇ ಸಿಗುತ್ತೆ. ನಾವು ಇಷ್ಟು ಟ್ರೈ ಮಾಡಿದ್ವಿ, ಎಲ್ಲನೂ ಚೆನ್ನಾಗಿದೆ, ಇಷ್ಟ ಆಯಿತು ನನಗಂತೂ. Mutton fry, mutton pulao super ಆಗಿತ್ತು. ಬಂದರೆ ಟ್ರೈ ಮಾಡಿ. ಬಾಯ್.